ಇನ್ಚಾರ್ಜ್ ಆಗಿರ್ತಕ್ಕಂಥ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಗೆಳೆಯರು ಆಗಿರ್ತಕ್ಕಂಥ ರಮೇಶ್ ಬಾಬುರವರೇ ನಾರಾಯಣಸ್ವಾಮಿಯವರೇ ರಾಮ್ಚಂದ್ರನವರೇ ದೀಪಕ್ ತಿಮ್ಮನವರೇ ಅವರೇ ಹಾಗೂ ಬಾಲರಾಜರು ಸಹ ಇದ್ದಾರೆ ಇವತ್ತಿನ ಪತ್ ಪತ್ರಿಕಾಗೋಷ್ಠಿಯ ಮೂಲ ವಿಚಾರ ಮೊನ್ನೆ ತಾನೇ ಆದಂಥ ಕದನ ವಿರಾಮದ ವಿಚಾರದಲ್ಲಿ ತಮ್ಮ ಮೂಲಕ ಹಲವಾರು ಪ್ರಶ್ನೆಗಳನ್ನು ಕೇಳಲಿಕ್ಕೆ ನಾನು ಇಚ್ಛೆ ಬೀಳ್ತಾರೆ ಪತ್ರಿಕಾಗೋಷ್ಠಿಯ ಮಾಡೋ ಮೊದಲು ಈ ರಾಷ್ಟ್ರದ ರಕ್ಷಣೆ ರಾಷ್ಟ್ರದ ಭಾರತೀಯರ ಜೀವ ರಕ್ಷಣೆ ಮತ್ತು ಆಸ್ತಿ ಪಾಸ್ತಿಗಳನ್ನು ರಕ್ಷಣೆ ಮಾಡಿ ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥ ಎಲ್ಲ ಯೋಧರಿಗೂ ಸಹ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ ಈ ಒಂದು ದೇಶಕ್ಕೋಗಿ ತ್ಯಾಗ ಮಾಡಿದಂಥ ಮಹಾನ್ ಚೇತನಗಳಿಗೆ ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ ಕುಟುಂಬದ ಸದಸ್ಯರನ್ನು ಕಳಿಸ್ಕೊಂಡು ಕಳ ಕಳೆದುಕೊಂಡಿರ್ತಕ್ಕಂಥ ಕುಟುಂಬದವ್ರಿಗೆ ಮತ್ತು ಸೈನಿಕ ಕುಟುಂಬದವ್ರಿಗೂ ಸಹ ಭಗವಂತ ಶಕ್ತಿ ಕೊಡಲಿ ಈ ಒಂದು ನಷ್ಟವನ್ನು ಬರೆಸಲಿಕ್ಕೆ ಅನ್ನೋದನ್ನು ಪ್ರಾರ್ಥನೆ ಮಾಡಿ ತಮ್ಮ ಮುಂದೆ ಕೆಲವು ವಿಚಾರಗಳನ್ನ ಇಚ್ಛೆ ಬೀಳ್ತೇನೆ ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿ ಸಮಿತಿಯಲ್ಲಿ ಭಾಳ ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷ ತಮ್ಮ ನಿಲುವನ್ನು ಸ್ಪಷ್ಟ ಮಾಡಿದರು ಅದರ ಪ್ರಕಾರ ಯಾವುದೇ ಕಾರಣಕ್ಕೂ ಸಹ ಪಾಕಿಸ್ತಾನಕ್ಕೆ ನಾವು ಸರಿಯಾದ ಬುದ್ಧಿ ಕಲಿಸದೆ ನಾವು ಹಿಂದೆ ಬರಬಾರ್ದು ಅನ್ನೋ ರೀತಿಯಲ್ಲಿ ತಮ್ಮ ಎಲ್ಲ ತೀರ್ಮಾನಕ್ಕೂ ಸಹ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ತೀರ್ಮಾನವನ್ನು ನಾವು ಹೇಳಿದ್ವಿ ಆದ್ರೂ ಸಹ ಹತ್ತು ದಿವಸಗಳ ಕಾಲ ಇಪ್ಪತ್ತೆರಡನೇ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪೆಹಲ್ಗಾಮ್ ಆದ ನಂತರ ಹತ್ತು ದಿವಸಗಳ ಕಾಲ ಕಾರ್ಯಾಚರಣೆ ಏನಾಯಿತು ಅಂತೇಳಿ ಯಾರಿಗೂ ಸಹ ಗೊತ್ತಿಲ್ಲ ಬಂದಂಥ ಭಯೋತ್ಪಾದಕರು ಎಲ್ಲೋದ್ರೂ ಅಂತೂ ಸಹ ಯಾರಿಗೂ ಸಹ ಗೊತ್ತಾಗಿಲ್ಲ ಇವೆಲ್ಲವನ್ನೂ ಸಹ ಚರ್ಚೆ ಮಾಡಲಿಕ್ಕೋಸ್ಕರ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿಯವರು ಮತ್ತು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಸದಸ್ಯರಾದ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರು ತತ್ತಕ್ಷಣವೇ ಎರಡೂ ಸದನವನ್ನು ಸಹ ಪಾರ್ಲಿಮೆಂಟ್ ಸದನವನ್ನು ಕರೆದು ಚರ್ಚೆ ಮಾಡಬೇಕು ಅಂತೇಳಿ ಆಗ್ರಹ ಇದ್ದರು ಆದ್ರೂ ಸಹ ಈ ಒಂದು ಸದನವನ್ನು ಕರಲಿಕ್ಕೆ ಯಾವುದೇ ಒಂದು ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅದರ ಜೊತೆಗೆ ಯುದ್ಧ ಘೋಷಣೆ ಮಾಡುವಾಗ ಮಾಡೋದಕ್ಕಿಂತ ಮೊದಲು ಸರ್ವಪಕ್ಷ ಸದಸ್ಯರ ಸರ್ವ ಪಕ್ಷದ ಸದಸ್ಯರ ಸಭೆಯನ್ನು ಕರೆದು ಅದಕ್ಕೂ ಸಹ ನರೇಂದ್ರ ಮೋದಿಯವರ ಗೈರು ಹಾಜರಿ ನೋಡಿದಾಗ ಎಲ್ರಿಗೂ ಸಹ ಆಶ್ಚರ್ಯ ಆಗ್ತಕ್ಕಂಥ ವಿಚಾರ ಯಾವುದೇ ಕಾರಣಕ್ಕೆ ಗಂಭೀರವಾದ ವಿಚಾರ ಇರ್ಬೋದು ಗಂಭೀರವಾದ ವಿಚಾರದಲ್ಲಿ ಅವರು ತಲ್ಲಿನಾಗಿರ್ಬೋದು ಅಂತೇಳಿ ಭಾರತ ದೇಶದ ಜನಸಾಮಾನ್ಯರು ತಿಳ್ಕೊಂಡಿದ್ದರು ಆದರೆ ಪೆಹಲ್ಗಾಮ್ ಆದ ಮಾರನೇ ದಿವಸ ಬಿಹಾರಲ್ಲಿ ಚುನಾವಣೆ ಭಾಷಣ ಮಾಡೋಕ್ಕೆ ಹೋಗಿದ್ದರು ತದನಂತರ ಬಾಲಿವುಡ್ಡಲ್ಲಿ ಯಾವ್ಯಾವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಹೋಗಿದ್ದರು ಕೇರಳದಲ್ಲಿ ಕಾರ್ಯಕ್ರಮ ಭಾಗವಹಿಸಿದ್ರು ಇವೆಲ್ಲ ನೋಡಿದಾಗ ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಪ್ರಧಾನಮಂತ್ರಿಗಳು ಅನ್ನೋದು ಸಹ ಗೊತ್ತಾಗುತ್ತೆ ಈಗಲೂ ಸಹ ಸರ್ವ ಸದ ಪಕ್ಷದ ಸಭೆಯನ್ನು ಕರೆದಾಗ ನರೇಂದ್ರ ಮೋದಿಯವರು ಬರ್ತಾರೋ ಇಲ್ಲೋ ಅನ್ನೋದು ಗೊತ್ತಿಲ್ಲ ಯಾಕಂದರೆ ದೇಶದ ಪ್ರಜೆಗಳಿಗೆ ಏನಾದರೂ ಸಂದೇಶವನ್ನು ಕೊಡಬೇಕಾದ್ರೆ ಅದು ದೇಶದ ಪ್ರಧಾನಮಂತ್ರಿಗಳಿಗೆ ಕೊಡಬೇಕೇ ವಿನಃ ಬೇರೆ ಯಾರೂ ಸಹ ಕೊಡಲಿಕ್ಕೆ ಸಾಧ್ಯ ಇಲ್ಲ ಇದೊಂದು ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂಥ ವಿಚಾರ ಮೊನ್ನೆ ನಡೆದಂಥ ವಿಚಾರದಲ್ಲಿ ಕದನ ವಿರಾಮವನ್ನು ಘೋಷಣೆ ಮಾಡಿದರು ಸಾವಿರದ ಒಂಬೈನೂರ ತೊಂಬತ್ತ ಎರಡನೇ ಇಸ್ವಿ ಜುಲೈ ಎರಡನೇ ತಾರೀಕು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ ದಿವಂಗತ ಇಂದಿರಾ ಗಾಂಧಿ ಅವರು ಪಾಕಿಸ್ತಾನದ ಪ್ರಧಾನಮಂತ್ರಿ ಬೂಟೋ ಅವರ ಜೊತೆ ಶಿಮ್ಲಾ ಅಗ್ರಿಮೆಂಟನ್ನು ಮಾಡಿದರು ಶಿಮ್ಲಾ ಅಗ್ರಿಮೆಂಟ್ ಪ್ರಕಾರ ಯಾವುದೇ ಸಂದರ್ಭದಲ್ಲಿ ಮೂರನೇ ರಾಷ್ಟ್ರ ಅಥವಾ ಮೂರನೇ ಸಂಸ್ಥೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರತಕ್ಕಂಥ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಬಗೆಹರಿಸಲಿಕ್ಕೆ ತಲೆ ಹಾಕಬಾರ್ದು ಅನ್ನೋದನ್ನು ಎರಡೂ ದೇಶದವರು ಸಹ ಒಂದು ಒಪ್ಪಂದವನ್ನು ಮಾಡಿಕೊಂಡು ಅದಕ್ಕೆ ನಾವು ಸಾವಿರದ ಒಂಬೈನೂರ ಎಪ್ಪತ್ತನೇಷ್ ಶಿಮ್ಲಾ ಅಗ್ರಿಮೆಂಟ್ ಅಂತ ಹೇಳ್ತೀವಿ ಇವೆಲ್ಲವನ್ನೂ ಸಹ ಗಾಳಿಗೆ ತೋರಿ ಏಕಾಏಕಿ ನಮ್ಮ ರಾಷ್ಟ್ರದ ಸೈನಿಕ ಬಲ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿಟ್ಟುಕೊಂಡು ಪಾಕಿಸ್ತಾನದ ಮೇಲೆ ಹಲ್ಲೆ ಮಾಡೋ ಸಂದರ್ಭದಲ್ಲಿ ಅಮೇರಿಕಾ ದೇಶದ ಪ್ರಧಾ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ರವರು ನರೇಂದ್ರ ಮೋದಿ ಅವರ ಭಾಳ ಬೇಕಾಗಿರ್ತಕ್ಕಂಥ ಸ್ನೇಹಿತರು ಅವರು ಏಕಾಏಕಿ ಕದನ ವಿರಾಮವನ್ನು ಘೋಷಣೆ ಮಾಡ್ತಾರೆ ಅವರ ಟ್ವಿಟರ್ ಮೂಲಕ ಅಮೆರಿಕ ರಾಷ್ಟ್ರ ಪಾಕಿಸ್ತಾನದ ಡೈರೆಕ್ಟರ್ ಜನರಲ್ ಆಫ್ ಮಿಲ್ಟ್ರಿ ಆಪರೇಷನ್ಸ್ ಅಂತೇನು ಹೇಳ್ತಾರೆ ಅವರಿಗೆ ತಮ್ಮ ನಿಲುವನ್ನು ತಿಳಿಸಿ ಅದನ್ನು ಅವರು ನಮ್ಮ ದೇಶದ ಡಿ ಜಿ ಎಂ ಅಂದರೆ ಡೈರೆಕ್ಟರ್ ಜನರಲ್ ಮಿಲಿಟ್ರಿ ಆಪರೇಷನ್ಸ್ಗೆ ತಿಳಿಸಿ ಕದನ ವಿರಾಮ ಮಾಡಬೇಕು ಅಂತೇಳಿ ಅಮೇರಿಕಾದವರ ನಿರ್ದೇಶನವನ್ನು ತೆಗೆದುಕೊಂಡಿರೋದು ನೋಡಿದಾಗ ನಾವೆಲ್ಲೋ ಶಿಮ್ಲಾ ಸಂ ಒಪ್ಪಂದವನ್ನು ಮುರಿದಿದ್ದೀವಿ ಅಂತೇಳಿ ಅನಿಸುತ್ತೆ ಆ ನಂತರ ಪಾಕಿಸ್ತಾನದ ಮಿಲ್ಟ್ರಿ ಆಪರೇಷನ್ಸ್ ಅಂದರೆ ಡೈರೆಕ್ಟರ್ ಜನರಲ್ ಆಫ್ ಮಿಲ್ಟ್ರಿ ಆಪರೇಷನ್ಸ್ ಅವರು ಭಾರತ ದೇಶದ ಮಿಲ್ಟ್ರಿ ಆಪರೇಷನ್ಸ್ ಹೇಳ್ತಕ್ಕಂಥದ್ದು ನೋಡಿದಾಗ ನಮ್ಮ ಸೈನಿಕರಿಗೆ ಅಪಮಾನ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಟ್ರಂಪ್ ಅವರು ಘೋಷಣೆ ಮಾಡಿದ್ದು ಅವರ ಎಕ್ಸ್ ಅಕೌಂಟ್ ಮೂಲಕ ನಾವು ಎರಡೂ ರಾಷ್ಟ್ರದಲ್ಲೂ ಸಹ ಮಾತಾಡಿ ಈ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ ಕದನ ವಿರಾಮವನ್ನು ಘೋಷಣೆ ಮಾಡಿದ್ದಾರೆ ಅಂತೇಳಿ ಅವ್ರು ಹೇಳ್ತಾರೆ ತದನಂತರ ಭಾರತ ದೇಶದ ಫಾರಿನ್ ಸೆಕ್ರೆಟರಿಯವರು ಸಹ ಆ ಟ್ವೀಟನ್ನು ನೋಡಿ ಅವರೂ ಸಹ ಒಂದು ಹೇಳಿಕೆಯನ್ನು ಕೊಡ್ತಾರೆ ಆ ಹೇಳಿ ಮಾಧ್ಯಮದವ್ರಿಗೆ ಹೇಳಿಕೆ ಕೊಡ್ತಾರೆ ಆ ಅದರಲ್ಲೂ ಸಹ ಡೊನಾಲ್ಡ್ ಟ್ರಂಪ್ರವರ ತೀರ್ಮಾನವನ್ನು ಅವ್ರು ಹೇಳ್ತಾರೆ ಇದಕ್ಕಿನ್ನ ಸ್ಪಷ್ಟವಾದ ಉತ್ತರ ಯಾರಿಗೂ ಬೇಕಾಗಿಲ್ಲ ಮೂರನೇ ರಾಷ್ಟ್ರ ಅಥವಾ ಮೂರ ಸಂಸ್ಥೆಗಳು ನಮ್ಮ ರಾಷ್ಟ್ರದ ಎರಡು ರಾಷ್ಟ್ರದ ಮಧ್ಯ ಸಮಸ್ಯೆಗಳಿಗೆ ತಲೆ ಹಾಕಬಾರ್ದು ಅನ್ನೋ ವಿಚಾರದಲ್ಲಿ ನಾವು ಸಂಪೂರ್ಣವಾಗಿ ಶರಣರಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಬಿ ಜೆ ಪಿಯವರು ಕೂಡ ನನಗೆ ಹೇಳಬೇಕಾಗತ್ತೆ ಅವರು ಶಿಮ್ಲಾ ಒಪ್ಪಂದವನ್ನು ಒಪ್ಕೊಂಡಿದಾರಾ ಅಂತ ಅಂಥೇಳಿ ಆ ಒಂದು ಶಿಮ್ಲಾ ಅಗ್ರಿಮೆಂಟಲ್ಲಿ ಭಾಳ ಸ್ಪಷ್ಟವಾಗಿದೆ ಯಾವುದೇ ಮೂರನೇ ರಾಷ್ಟ್ರ ನಮ್ಮ ಮಧ್ಯದಲ್ಲಿ ತಲೆ ಹಾಕೋಂಗಿಲ್ಲ ಅಂಥೇಳಿ ಈ ಯಾವ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಅಂತ ಹೇಳಿ ಯಾಕಂದರೆ ಇವತ್ತು ವಿಶ್ವಗುರು ಅಂತ ಹೇಳಿ ತಿರುಗ್ತಾ ಇದ್ದಂಥ ಪ್ರಧಾನಮಂತ್ರಿಗಳು ನಾಳೆಯಿಂದ ವಿಶ್ವಗುರು ಅಂತ ಹೇಳಲಿಕ್ಕಾಗೋದಿಲ್ಲ ವಿಶ್ವಗುರು ಹೇಳಿ ಟ್ರಂಪ್ ಅವರು ಪುನಃ ಸಾಬೀತು ಮಾಡಿದ್ದಾರೆ ಇದೇ ಪ್ರಪಂಚಕ್ಕೆ ನಾನೇ ವಿಶ್ವಗುರು ಅಂತೇಳಿ ಅದು ಭಾರತ ದೇಶದ ಸ್ಥಿತಿ ಯಾಕೆ ಬಂದಿದೆ ಅಂತ ಹೇಳಿದರೆ ಟ್ರಂಪ್ ಹೇಳ್ದಂಗೆ ನಾವು ಯಾರ ಹತ್ರ ತೈಲವನ್ನು ಖರೀದಿ ಮಾಡಬೇಕು ಟ್ರಂಪ್ ಹೇಳಿದಂಗೆ ಯಾವ ಯಾರ ಹತ್ರ ನಾವು ಫೈಟರ್ ಜಟ್ಗಳನ್ನ ಖರೀದಿ ಮಾಡಬೇಕು ಟ್ರಂಪ್ ಅವ್ರು ಹೇಳಿದಾಗೆ ನಾವು ಯಾವ ಯಾವ ಯಾರು ಯಾವ ಟಾರಿಫನ್ನ ನಾವು ಇಂಪೋಸ್ ಮಾಡಬೇಕು ಟ್ರಂಪ್ ಹೇಳಿದಂಗೆ ಟೆಸ್ಟ್ಲಾದವ್ರು ಬರಬೇಕಾ ಬೇಡವಾ ಅಂತ ಅವರು ತೀರ್ಮಾನ ಮಾಡಬೇಕು ಮತ್ತು ಭಾರತ ದೇಶ ಯುದ್ಧ ಮಾಡಬೇಕಾ ಬೇಡವಾ ಅನ್ನೋದು ತೀರ್ಮಾನ ಟ್ರಂಪ್ ಮಾಡೋಗಿದ್ದರೆ ಇದು ನಮ್ಮ ಸ್ವತಂತ್ರ ಹೋರಾಟದ ಎಲ್ಲ ಸ್ವತಂತ್ರ ಹೋರಾಟಗಾರ್ಗೂ ಮಾಡಿರ್ತಕ್ಕಂಥ ಅಪಮಾನ ಅದಲ್ಲದೆ ನಮ್ಮ ಸೈನಿಕ ಬಲದವ್ರಿಗೂ ಸಹ ಅವರ ಕುಂದು ಅವ್ರಿಗೆ ಕುಂದತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥ ಕೆಲಸ ಮತ್ತೊಂದು ಪ್ರಶ್ನೆ ಏನು ಅಂತಂದರೆ ಈ ಒಂದು ಮಧ್ಯದಲ್ಲಿ ಐ ಎಮ್ ಎಫ್ ಅವರು ಸುಮಾರು ಒಂದು ಪಾಯಿಂಟ್ ಟು ಮಿಲಿಯನ್ ಬಿ ಬಿಲಿಯನ್ ಹಣವನ್ನು ಏಳು ಮೂಲಕ ಕೊಡ್ತಾರೆ ಐ ಎಮ್ ಎಫ್ನ ಅದನ್ನು ಅದು ನಿಲ್ಲಿಸ್ಲಿಕ್ಕೂ ಸಹ ನಮ್ಮ ಕೈಯಲ್ಲಿ ಆಗಲಿಲ್ಲ ಯಾಕೆ ಅದಕ್ಕೆ ಇವರು ಗೈರಾಜರಾದರು ಅನ್ನೋದನ್ನು ಸಹ ಅವ್ರು ಹೇಳಬೇಕಾಗತ್ತೆ ಐ ಎಮ್ ಎಫ್ ಅಲ್ಲಿ ಮೊದಲು ನಮ್ಮ ಜೊತೆ ಇದ್ದವರು ಸಾಂಪ್ರದಾಯಿಕವಾಗಿ ನಮ್ಮ ಜೊತೆ ಇದ್ದವರು ಸೌದಿ ಅರೇಬಿಯಾ ಟರ್ಕಿ ಇರಾನ್ ಇವೆಲ್ಲರೂ ಸಹ ನ್ಯೂಟ್ರಲ್ ಆಗಿದೆ ಅಂತ ನೋಡಿದಾಗ ನಾವೆಲ್ಲೋ ನಮ್ಮ ನಾಯಕತ್ವದಲ್ಲಿ ನಾಯಕತ್ವವನ್ನು ಕಳೆದಿದ್ದೀವಿ ಆಗಿದೆ ಅದರಿಂದ ಐ ಎಮ್ ಎಫಲ್ಲಿ ನಾವೇನು ಮಾಡಿದೀವಿ ಅನ್ನೋದು ಸಹ ಅವ್ರು ಹೇಳಬೇಕಾಗತ್ತೆ ಅದಲ್ಲದೆ ಮತ್ತೊಂದು ಉದಾಹರಣೆ ಏನು ಅಂದರೆ ಅಮೇರಿಕಾದ ಮಾರ್ಕೋ ರುಬಿಯೋ ಸೆಕ್ರೆಟ್ರಿ ಸ್ಟೇಟ್ಸ್ ಅಂತ ಹೇಳ್ತಾರೆ ಅದ್ರ ಜೊತೆಗೆ ನಮ್ಮ ಅಮೇರಿಕಾದ ಉಪಾಧ್ಯಕ್ಷರು ಜೆ ಡಿ ಅವರು ಒಂದು ಹೇಳಿಕೆ ಕೊಡ್ತಾರೆ ನಲವತ್ತೆಂಟು ಗಂಟೆಗಳ ಕಾಲ ನಾವು ನಿರಂತರವಾಗಿ ಪಾಕಿಸ್ತಾನ ಮತ್ತು ಇಂಡಿಯಾ ದೇಶದವ್ರಿಗೆ ಚರ್ಚೆ ಮಾಡಿ ಈ ಒಂದು ತೀರ್ಮಾನಕ್ಕೆ ಬರಲಿಕ್ಕೆ ಆಸ್ಪದ ಮಾಡಿಕೊಟ್ಟಿದ್ವಿ ಅದಕ್ಕೆ ನಮಗೆಲ್ಲ ಭಾಳ ಸಂತೋಷ ಅಂಥೇಳಿ ಅವರು ನಮ್ಮ ದೇಶದ ಪ್ರಧಾನಮಂತ್ರಿ ಪಾಕಿಸ್ತಾನದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶಹಬಾಜ್ ಷರೀಫ್ರವರು ಅಲ್ಲಿರ್ತಕ್ಕಂಥ ಮಿಲ್ಟ್ರಿ ಕಮಾಂಡರ್ ಆಸೀಫ್ ಅಸೀಮ್ ಮುನೀರ್ ಅವರು ಮತ್ತು ಅಸೀಮ್ ಮುನೀರ್ ಅವರು ಫಾರಿನ್ ಸೆಕ್ರೆಟ್ರಿ ಮತ್ತು ನಮ್ಮಲ್ಲಿರ್ತಕ್ಕಂಥ ಫಾರಿನ್ ಸೆಕ್ರೆಟ್ರಿ ಜೈಶಂಕರ್ ಅವರು ಇವ್ರ ಜೊತೆ ನಿರಂತರವಾಗಿ ಮಾತಾಡಿ ನಾವು ಈ ತೀರ್ಮಾನಕ್ಕೆ ಬಂದು ಬಂದಿದ್ದೀವಿ ಅಂತ ಹೇಳಿದಾಗ ನಾವು ಯಾವ ಮಟ್ಟದಲ್ಲಿ ಈ ದೇಶದ ಗೌರವವನ್ನು ಕಾಪಾಡಿದೀವಿ ಅಂತೇಳಿ ಮ ಪ್ರಧಾನಮಂತ್ರಿಗಳು ಹೇಳಬೇಕು ಅದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯವರು ನಿನ್ನೆ ಕೇಂದ್ರ ಕಚೇರಿಯಿಂದ ಹೇಳಿದ್ದಾರೆ ಸೀಸ್ ಫೈರ್ ಈಸ್ ನಾಟ್ ಎನ್ ಅಗ್ರಿಮೆಂಟ್ ಬಟ್ ಎನ್ ಅಂಡರ್ಸ್ಟ್ಯಾಂಡಿಂಗ್ ಹೇಳಿ ಇಷ್ಟೆಲ್ಲ ಮಾಡಿ ರಾಜ ಮಾಡಿ ದೇಶದಲ್ಲಿ ನಮ್ಮ ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ ಇಡೀ ದೇಶ ನಮ್ಮ ಸೈನಿಕ ಬಲ ಜೊತೆ ನಿಂತಿತ್ತು ಏನೇ ಹೋರಾಟ ಮಾಡಿದ್ರೆ ನಾವು ಇದ್ದೀವಿ ಅಂತ ಹೇಳಿ ಅದಕ್ಕೆಲ್ಲಕ್ಕೂ ಸಹ ತಣ್ಣೀರು ಯಾಕೆ ಎರಚಿದ್ರಿ ಅಂಥೇಳಿ ನರೇಂದ್ರ ಅವರು ಹೇಳಬೇಕು ಅಂತೇಳಿ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ ಏನಾದರೂ ಪ್ರಶ್ನೆಗಳಿದ್ದರೆ ಹೇಳಿ ನಾನು ಉತ್ತರ ಕೊಡ್ತೀನಿ ಈಗ ಸೀಸ್ ಫೈರ್ ಸ್ಟ್ರಾಟಜಿಕ್ ಮೂವ್ ಅಂತ ಅನ್ನೋದು ಇದ್ದರೆ ಭಾರತ ತೀರ್ಮಾನ ತೆಗೆದುಕೊಳ್ಬೇಕಾಗಿತ್ತು ಇದು ಸಮಸ್ಯೆ ಇರ್ತಕ್ಕಂಥದ್ದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಭಾರತ ಪಾಕಿಸ್ತಾನ ಯು ಎನ್ ಯು ಎನ್ ಒ ಅಂತಕ್ಕಂಥದ್ದು ಸಹ ವಿಶ್ವಸಂಸ್ಥೆಯು ಸಹ ನಮ್ಮಲ್ಲಿ ಮೂಗು ತೋರಿಸೋಂಗಿಲ್ಲ ಅಂತೇಳಿ ಭಾಳ ಸ್ಪಷ್ಟವಾಗಿ ಸಿಮ್ಲಾ ಅಗ್ರಿಮೆಂಟಲ್ಲಿ ಇಂದಿರಾಗಾಂಧಿಯವರು ಜುಲ್ಫಿಕಾರ್ ಅಲಿ ಬೂಟೋರ್ ಅವರು ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ ಸ್ಟ್ರಾಟಿಜಿಕ್ಕಾಗಿ ಜನಗಳನ್ನ ಮೂರ್ಖನಾಗಿ ಮಾಡೋಕ್ಕಾಗೋದಿಲ್ಲ ಸ್ಟ್ರಾಟಿಜಿಕ್ಕಾಗಿ ಮಾಡಬೇಕಾದ್ರೆ ನರೇಂದ್ರ ಅವರೇ ಸರ್ವ ಪಕ್ಷದ ಸದಸ್ಯರನ್ನ ಕರೆಸಿ ನಾವು ಮಾಡ್ತಾ ಇದೀವಿ ಅಂತ ಅವ್ರಿಗೆ ಹೇಳಬೇಕಾಗಿತ್ತು ಅದರ ಬಿಟ್ಟು ಡೊನಾಲ್ಡ್ ಟ್ರಂಪ್ ಅವರು ಯಾರ ಇದ್ರ ಮೇಲೆ ಅವರು ಮಾಡಿದ್ರು ಅನ್ನೋದನ್ನು ಹೇಳಬೇಕದು ಭಾಳ ಮುಖ್ಯ ಆದ್ದರಿಂದ ಸ್ಟ್ರಾಟಜಿಕ್ ಬ್ಲಂಡರ್ ಅಂತೇಳಿ ಇಂಗ್ಲೀಷಲ್ಲಿ ಹೇಳ್ಬೋದು ನಾನು ತಿ ರಿಪೀಟ್ ಮಾಡಿ ನೇರವಾಗಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನ ಮತ್ತು ಇಂಡಿಯಾದ ಸಮಸ್ಯೆಗಳಿಗೆ ಯಾರೂ ಸಹ ತಲೆ ತೋರಿಸೋಂಗಿಲ್ಲ ಭಾಳ ಸ್ಪಷ್ಟವಾಗಿದೆ ಆದ್ದರಿಂದ ಬೇರೆಯವ್ರಿಗೆ ಅವಕಾಶ ಯಾಕೆ ಕೊಟ್ಟಿರಿ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಆಂತರಿಕವಾಗಿ ಯಾವ ವಿಚಾರ ಇದೆ ಅನ್ನೋದನ್ನು ವಿಚಾರ ಇದ್ರೂ ಕೂಡ ಮೊದಲೇ ಗೊತ್ತಿರೋದಿಲ್ಲ ಒಂದು ಯಾವುದಾದ್ರೂ ಒಂದು ಯುದ್ಧನ ಘೋಷಣೆ ಮಾಡಬೇಕಾದ್ರೆ ಎಲ್ಲ ರೀತಿಯ ವಿಚಾರಗಳನ್ನು ತಿಳ್ಕೊಂಡು ತಾವು ಮುಂದಿನ ಮುಂದೆ ಅಜ್ಜೆ ಇಡಬೇಕಾಗತ್ತೆ ಸಾವಿರಾರು ಕೋಟಿ ರೂಪಾಯಿ ಸಾವು ನಷ್ಟ ಆಗುತ್ತೆ ಸಾವು ನೋವುಗಳಾಗುತ್ತೆ ಇದನ್ನೆಲ್ಲ ತಿಳ್ಕೊಂಡು ಮಾಡ್ತಕ್ಕಂಥದ್ದೇ ನಾಯಕತ್ವ ಅಂತ ಹೇಳೋದು ಆದರೆ ಆಂತರಿಕವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಬಾಂಗ್ಲಾದೇಶ ಯುದ್ಧ ಆಗೋದಕ್ಕಿಂತ ಮೊದಲು ಇದೇ ಅಮೇರಿಕಾದ ಅಧ್ಯಕ್ಷ ನಿಕ್ಸನ್ ಮತ್ತು ಅಲ್ಲಿರ್ತಕ್ಕಂಥ ಸೆಕ್ರೆಟರಿ ಆಫ್ ಸ್ಟೇಟ್ಸ್ ಕಿಶಿಂಜರ್ ಅವರು ಹೆಣ್ಮಕ್ಕಳಿಗೆ ಮ ಉಪಯೋಗ ಮಾಡದಿರ್ತಕ್ಕಂಥ ಶಬ್ದವನ್ನೆಲ್ಲ ಗಾಂಧಿ ಮೇಲೆ ಉಪಯೋಗ ಮಾಡಿದರು ಇಂದಿರಾ ಗಾಂಧಿಯವರು ರಾಜನೀತಿ ವಿದೇಶಾಂಗ ನೀತಿಯನ್ನು ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು ಅಂತೇಳಿ ಅದನ್ನೆಲ್ಲ ಕಡೆಗಣಿಸಿ ರಾಷ್ಟ್ರದ ರಕ್ಷಣೆ ಭಾಳ ಮುಖ್ಯ ಅಂಥೇಳಿ ಆಗ ರಷ್ಯಾದವ್ರ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡು ಯಾವ ಅಮೇರಿಕಾದವರು ನಿಕ್ಸನ್ ಅವರು ಏಳು ಸೆವೆನ್ ಫ್ರೀಟ್ ಅಂತೇಳಿ ಅರೇಬಿಯನ್ ಸೀಗೆ ಹಿಂದೂ ಮಹಾಸಾಗರಕ್ಕೆ ಕಳಿಸಿದ ಅದರ ವಿರುದ್ಧವಾಗಿ ಬಾಂಗ್ಲಾದೇಶವನ್ನು ಪಾಕಿಸ್ತಾನವನ್ನು ಸೋಲಿಸಿ ಬಾಂಗ್ಲಾದೇಶವನ್ನು ಮಾಡಿದ ಉದಯ ಮಾಡಿದಂಥ ಕೀರ್ತಿ ಇಂದಿರಾ ಗಾಂಧಿ ಅವರು ಬರುತ್ತೆ ಆದ್ದರಿಂದ ಸಂಪೂರ್ಣವಾಗಿ ವಿದೇಶಾಂಗ ನೀತಿಯಲ್ಲಿ ವಿಫಲರಾಗಿದ್ದಾರೆ ಆಗಿದ್ದಾರೆ ಅನ್ನೋದನ್ನು ನೀವು ಹೇಳಬೇಕು ಯಾರು ಒತ್ತಡದ ಮೇಲೆ ಆಗಿದ್ದಾರೆ ಅಂತೇಳಿ ಹೇಳಬೇಕಾಗತ್ತೆ ಅಲ್ಲ ಯುದ್ಧದ ಪೂರ್ವ ಸಿದ್ಧತೆ ಮಾಡ್ಕೊಂಡಿರ್ತಾರೆ ಯಾಕಂದರೆ ಅವರು ಆರ್ ಎಸ್ ಎಸ್ ಅವರು ಸಹ ಹೇಳಿದರು ಮೂರು ದಿವಸ ಹೇಳಿದರೆ ನಾವೆಲ್ಲರೂ ಸಹ ಗಡಿ ಭಾಗದಲ್ಲಿ ಹೋಗಬೇಕು ಅಂತದ ಸಿದ್ಧತೆ ಎಲ್ಲ ಚೆನ್ನಾಗೇ ಇತ್ತು ಇದನ್ನು ಯಾಕೆ ನಿಲ್ಲಿಸಿದ್ರು ಅಂತ ಹೇಳೋದು ಭಾಳ ಪ್ರಶ್ ಮುಖ್ಯವಾದ ಪ್ರಶ್ನೆ ಕಾಶ್ಮೀರ ಜನ ಒಂದೇ ಅಲ್ಲ ಇಡೀ ದೇಶದಲ್ಲಿ ಜನ ಅಸಮಾಧಾನ ಆಗಿದ್ದಾರೆ ಯಾಕಂದರೆ ನಾವು ಪಾಕಿಸ್ತಾನಿಗೆ ಒಂದೇ ನಾನು ಓದ್ಸಲಿ ಓದುವಾರದಲ್ಲೂ ಸಹ ನಾನು ಪತ್ರಿಕಾಗೋಷ್ಠಿ ಮಾಡಿದಾಗ ಹೇಳಿದೆ ಪಾಕಿಸ್ತಾನದವರು ಮತ್ತೊಮ್ಮೆ ಇಂಡಿಯಾ ದೇಶದ ಕಡೆ ಕಣ್ ತಿರುಗಿ ನೋಡಬಾರ್ದು ಆ ರೀತಿ ಬುದ್ಧಿ ಕಲಿಸ್ಬೇಕು ಅಂಥೇಳಿ ಆದರೆ ಕೇವಲ ಕಾಶ್ಮೀರ್ ಜಮ್ಮು ಪ್ರಶ್ನೆ ಅಲ್ಲ ಇದು ಇಡೀ ದೇಶದ ಪ್ರಶ್ನೆ ಇಡೀ ದೇಶದ ಭಾರತೀಯರು ಪಾಕಿಸ್ತಾನಕ್ಕೆ ಈ ಭಾರಿ ಬುದ್ಧಿ ಕಲಿಸಬೇಕು ಅಂತೇಳಿ ಕಂಕಣ ಕೊಟ್ಟು ಕಟ್ಟಿ ನಿಂತಿದ್ದರು ಆದರೆ ಅದಕ್ಕೆ ತಣ್ಣೀರು ಎಷ್ಟಾಗಿದೆ ಕಾರಣ ಏನು ಅಂತ ನರೇಂದ್ರ ಮೋದಿಯವರು ಹೇಳಬೇಕು ಜೊತೆಗೆ ಇದನ್ನು ಸಂಪೂರ್ಣವಾಗಿ ಚರ್ಚೆ ಆಗಬೇಕಾದರೆ ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ತಕ್ಷಣ ಕರೆದು ಅಲ್ಲಿ ಚರ್ಚೆ ಆಗಬೇಕು ಅಂತೇಳಿ ನಾನು ಸಹ ಒತ್ತಡ ಮಾಡ್ತೇನೆ ಈಗ ಕದನ ವಿರಾಮಕ್ಕೆ ಒಪ್ಪಕ್ಕೆ ನಾವು ನೀವು ಹೇಳಿ ಪ್ರಯೋಜನ ಇಲ್ಲ ಈಗಾಗಲೇ ನಾವು ಹೇಳಿದ್ದೇನು ಅಂದರೆ ಮೂರನೇ ರಾಷ್ಟ್ರದವರು ಇದು ಸಮಸ್ಯೆ ಇರ್ತಕ್ಕಂಥದ್ದು ಪಾಕಿಸ್ತಾನ ಮತ್ತು ಭಾರತ ದೇಶದ ನಡುವೆ ಮೂರನೇ ಅವರು ಯಾರೂ ಸಹ ಮಧ್ಯಸ್ಥಿಕೆ ವಹಿಸಬೇಕಾದಿರಲಿಲ್ಲ ಏನೇ ಇದ್ರೂ ಸಹ ನಮ್ಮಲ್ಲೇ ಮಾತುಕತೆ ನಡೆದು ನಿಲ್ಲೂ ಮಾಡಬೇಕಾಗಿತ್ತೇ ವಿನಃ ಮೂರನೇವರು ಬೇಕಾಗಿಲ್ಲ ಆದ್ದರಿಂದ ಎಲ್ರಿಗೂ ಸಹ ಪ್ರಶ್ನೆ ಚಿಹ್ನೆ ಬಂದಿದೆ ಈ ಒಂದು ಅವಕಾಶ ನಮ್ಮಲ್ಲಿತ್ತು ಅವರಿಗೆ ತಕ್ಕ ಬುದ್ಧಿಯನ್ನು ಕಲಿಸ್ತಕ್ಕಂಥ ಅವಕಾಶಗಳಿತ್ತು ಇಡೀ ದೇಶ ಇಡೀ ವಿರೋಧ ಪಕ್ಷ ಕಾಂಗ್ರೆಸ್ ಪಕ್ಷ ಎಲ್ಲವೂ ಸಹ ನಾವು ನಿಮ್ಮ ಜೊತೆ ಇದ್ದೀವಿ ನೀವೇನೇ ಕ್ರಮ ತೆಗೆದುಕೊಂಡ್ರೂ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿ ಇದಕ್ಕಿನ್ನ ದೊಡ್ಡ ಶಕ್ತಿ ಏನು ಬೇಕಾಗಿತ್ತು ತಗೊಳ್ಬೇಕಾಗಿತ್ತು ಕ್ರಮ ತಡೆದವ್ರು ಯಾರು ಅನ್ನೋದನ್ನೇ ಪ್ರಶ್ನೆ ಮಾಡ್ತಾ ಇದ್ದೀವಿ ಅದನ್ನು ಲೋಕಸಭೆ ಮತ್ತು ಲೋ ರಾಜ್ಯಸಭೆಯಲ್ಲಿ ಚರ್ಚೆ ಆದಾಗ ಗೊತ್ತಾಗುತ್ತೆ ಯಾಕಂದರೆ ಇವ್ರು ಹೇಳ್ತಾ ಇದ್ರು ನಾವು ಪಿ ಓ ಕೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಅವನ್ನ ನಾವು ವಶಪಡಿಸ್ಕೊಳ್ತೀವಿ ಅಂತ ಹೇಳಿ ಭಾಳ ದೊಡ್ಡ ದೊಡ್ಡ ಭಾಷಣಗಳು ಬರ್ತಾಯಿತ್ತು ಏನಾಯಿತು ಅಂತ ಹೇಳಿ ಹೇಳೋದು ಭಾಳ ಒಳ್ಳೇದು ಈಗ ಕಾಶ್ಮೀರ ವಿಚಾರದಲ್ಲಿ ಯಾರೂ ಸಹ ಮೂರನೇ ಪಕ್ಷದವರು ಎಲ್ಲೂ ಸಹ ಅವರು ಮೂಗು ತೂರಿಸೋಂಗಿಲ್ಲ ಇದು ಭಾರತ ಮತ್ತು ಇಂಡಿಯಾದ ನಡುವೆ ಇರತಕ್ಕಂಥ ವಿವಾದ ಇದನ್ನು ತೀರ್ಮಾನ ಮಾಡ್ತಕ್ಕಂಥವ್ರು ನಾವೇ ಆದ್ದರಿಂದ ಅಮೇರಿಕಾದವರಾಗಲಿ ಇನ್ನಾರೂ ಬರೋಂಗಿಲ್ಲ ಮೂರನೆಯವರು ಭಾಗವಹಿಸಿ ಅಷ್ಟೊಂದು ನಾವು ವೀಕ್ ಅಲ್ಲ ಅಷ್ಟೊಂದು ದುರ್ಬಲರಲ್ಲ ನಾವು ಮೂರನೇವರು ನಮ್ಮ ವಿಚಾರದಲ್ಲಿ ತಲೆ ಹಾಕಿ ಮಾಡಲಿಕ್ಕೆ ನಾವು ಸಹ ಬೇರೆಯವ್ರ ಥರ ಆಗ್ಬಿಟ್ಟಿರ್ತೀವಿ ಹಾಗಾದರೆ ಮೂರನೇ ತಲೆ ಹಾಕಿದಾಗ ಇಂಟೆಗ್ರಿಟಿಟಿ ದೇಶದ ಐಕ್ಯತೆ ಮತ್ತು ಸಾರ್ವಭೌಮತೆ ಸಾರ್ವಭೌಮತೆ ಭಾಳ ಮುಖ್ಯ ಅವರು ಅವರು ಸಹ ನಾಗ್ಪುರ್ ಯೂನಿವರ್ಸಿಟಿ ವಾಟ್ಸಪ್ ಯೂನಿವರ್ಸಿಟಿ ನೋಡಿದ್ದಾರೆ ಕಾಶ್ಮೀರ ಸಮಸ್ಯೆ ಇರೋದು ನಮಗೆ ಎಪ್ಪತ್ತೈದು ವರ್ಷದಿಂದನೇ ಅವರು ಟ್ರಂಪ್ ಕೂಡ ವಾಟ್ಸಪ್ ಯೂನಿವರ್ಸಿಟಿ ನಾಗ್ಪುರ್ ಯೂನಿವರ್ಸಿಟಿ ನ್ಯೂಸ್ ತಗೊಂಡಿದ್ದಾರೆ ಥ್ಯಾಂಕ್ ಯು ಈಗ ಅದು ನೀವು ಹೇಳೋದು ಕರೆಕ್ಟೇ ತಾವು ಹೇಳೋದು ಸತ್ಯ ಇದೆ ಟ್ರಂಪು ವ್ಯಾನ್ಸ್ ಅವರು ನಲವತ್ತೆಂಟುಗಳ ಕಾಲ ಚರ್ಚೆ ಮಾಡಿ ಡೈರೆಕ್ಟರ್ ಜನರಲ್ ಆಫ್ ಮಿಲ್ಟ್ರಿ ಆಪರೇಷನ್ ಪಾಕಿಸ್ತಾನದವ್ರಿಗೆ ಹೇಳಿದ್ದಾರೆ ಅದನ್ನು ಅವರು ಇವ್ರಿಗೆ ಹೇಳಿದ್ದಾರೆ ಅವ್ರು ಹೇಳಿದ ಅವರೇ ಹೇಳಿದರೆ ಪರವಾಗಿಲ್ಲ ಟ್ರಂಪ್ ಅವರು ಟ್ವೀಟ್ ಮಾಡಿದ್ದಾರೆ ನಾನು ಮಧ್ಯಸ್ಥಿಕೆ ವಹಿಸಿ ಶಾಂತಿ ನೆಲೆಸಲಿಕ್ಕೆ ಮಾಡಿದ್ದೀನಿ ನಮಗೆಲ್ಲ ಸಂತೋಷ ಅಂಥೇಳಿ ಆದ್ದರಿಂದ ಅಲ್ಲಿಂದ ಮೂರನೇ ರಾಷ್ಟ್ರ ಇದರ ಮಧ್ಯ ಮಧ್ಯಸ್ಥಿಕೆ ವಹಿಸಿದೆ ಅಂತೇಳಿ ಆಗಿದೆ ಈಗ ನಮ್ಮ ಪ್ರಶ್ನೆ ಭಾಳ ಗಂಭೀರವಾದ ಪ್ರಶ್ನೆ ಈ ರಾಷ್ಟ್ರವನ್ನು ಎಪ್ಪತ್ತೈದು ವರ್ಷಗಳ ಕಾಲ ಇದರ ಅಖಂಡತೆ ಏಕತೆ ಮತ್ತು ಸಾರ್ವಭೌಮತೆಯನ್ನು ಕಾಪಾಡಿಕೊಂಡು ಬಂದಿರತಕ್ಕಂಥವ್ರು ಈ ದೇಶದ ಭಾರತೀಯರು ಈ ಒಂದು ಘಟನೆ ನಮಗೆಲ್ಲೋ ಒಂದು ಸ್ಥಳಕ್ಕೆ ಹಲವಾರು ಸಂಶಯಗಳನ್ನು ಉದ್ಭವ ಉದ್ಭವ ಮಾಡಿದೆ ಆದ್ದರಿಂದ ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ಕರೆದು ಅಲ್ಲಿ ಚರ್ಚೆ ಮಾಡಿ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ ಏನಾಗಿದೆ ಅಂತ ಹೇಳಿ ಧನ್ಯವಾದಗಳು